ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಸ್ತ್ರೀ ನ್ಯೂಸ್ ನಾನು ರಶ್ಮಿ ಪ್ರಭುಲಿಂಗಪ್ಪ ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರು ಸಭೆಯಲ್ಲಿ ಸಮಾಜದ ಮುಂದೆ ಕೃಷಿ ಉಳಿಬೇಕಾದ್ರೆ ಕೃಷಿ ಸಂಸಾರ ಬೆಳಿಬೇಕು ರೈತರಿಗೆ ಹೆಣ್ಣು ಕೊಡಿ ಎಂದು ಕಳಕಳಿಯಾಗಿ ಹೇಳಿದ್ದಾರೆ ಸ್ವಾಮೀಜಿಯವರು ಹೇಳಿದ ಹಾಗೆ ಹೊಲಕ್ಕೆ ಯಾರು ಬರಲ್ಲ ಸಗಣಿ ಅಂದ್ರೆ ದೂರ ಹೋಗ್ತಾರೆ ಹಾಗೆ ಹಸುಗಳನ್ನ ಮುಟ್ಟಲ್ಲ ಆದ್ರೆ ಹಾಲು ಬೇಕು ಅಂತಾರೆ ಮದುವೆ ಆಗುವನು ಬಳಿ ಸಾಕಷ್ಟು ಆಸ್ತಿ ಪಾಸ್ತಿ ಹೊಂದಿರಬೇಕು ಮತ್ತು ಹೊಲ ಕೂಡ ಇರಬೇಕು ಆದರೆ ಹೊಲದಲ್ಲಿ ಕೆಲಸ ಮಾಡುವವನು ಬೇಡ ಒಕ್ಕಲತನದಲ್ಲಿ ಹುಟ್ಟಿದವರು ಒಕ್ಕಲತನದವರಿಗೆ ಹೆಣ್ಣು ಕೊಡಿ ರೈತರು ದೇಶದ ಬೆನ್ನೆಲುಬು ಎಲ್ಲರಿಗೂ ಅನ್ನದಾನ ಮಾಡ್ತಾನೆ ಅವನೇ ಇಲ್ಲವಾದ್ರೆ ಜಗತ್ತು ಮುಂದೆ ಸಾಗೋದು ಹೇಗೆ ಹಾಗಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾನೆ ಕೃಷಿಯ ವೃತ್ತಿ ಮುಂದುವರಿಯಬೇಕು ಕೃಷಿ ಸಂಸಾರ ಬೆಳಿಬೇಕೆಂದ್ರೆ ಅವರಿಗೆ ಹೆಣ್ಣು ಕೊಡಿ ಎಂದು ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳಿದ್ದಾರೆ ಹೊಲದಾಗ ಯಾರು ಬರೋಲ್ ಕೊಟ್ಟಿಗೆ ಯಾರು ತಯಾರಿಲ್ಲ ಹೋಗಾಕ್ತ ದನಗಳ ಹಾಲ ಮೊಸರ ಬೇಕಂತ ದನ ಬ್ಯಾಡಂತ ತಿನ್ನಾಕ ಉಣ್ಣಾಕ ಬೇಕಂತ ಹೊಲ ಇರ್ಬೇಕಂತ ಹೊಲದಾಗ ಹೋಗುದು ಬ್ಯಾಡಂತ ಎಂತ ಏನು ತಿನ್ನವರಪ್ಪ ಎಲ್ಲರೂ ಏನು ಕಂಪ್ಯೂಟರ್ ತಿನ್ನೋರು ಅದೇ ರೀ ತಿನ್ನಕ್ಕೆ ಬರುದಿಲ್ಲ ಮತ್ತೆ ಪರಿಸ್ಥಿತಿ ಎತ್ ಕೆಟ್ಟಾಗೈತೆ ಅಮ್ಮ ನಮ್ಮಅಮ್ಮವ್ರು ಒಂದು ಮಾತು ಹೇಳಿದರು ನೀವು ಅಕ್ಕಲಿಗಾರ ಎಲ್ಲರೂ ತಲೆಗೆ ಇಟ್ಕೋಬೇಕ ಆ ಮಾತನ್ನು ನಾವೊಂದು ಪ್ರತಿಯೊಂದು ಊರಾಗ್ ಹೋಗ್ತೀನಿ ಹೋದ ಕೂಡಲೇ ಲಗ್ನಾದ ಹುಡುಗರು ಎಷ್ಟದವ ನಿಮ್ಮ ಅಂತ ಕೇಳ್ತೀನಿ ಮೂವತ್ತು ಮೂವತ್ತೈದು ದಾಟಿದ್ದು ಮೊನ್ನೊಂದು ಊರಾಗ ಮೂವತ್ತೈದು ವರ್ಷ ದಾಟಿದು ಮುನ್ನೂರು ಹುಡುಗರಿದ್ದು ಮೂವತ್ತೈದು ನಲ್ವತ್ತಕ್ಕೆ ಬಂದಾರ ಆದರೂ ಇನ್ನೂ ಲಗ್ನ ಆಗಿಲ್ಲ ಯಾಕೋ ಅಂತ ಕೇಳಿದೆ ಏ ಯಾರೂ ಹೆಣ್ಣು ಕೊಡಲ್ಲ ರೀ ರೈತರಿಗೆ ಯಾರು ಹೆಣ್ಣು ಕೊಡೋದಿಲ್ಲ ಮ ನಿಮ್ಮ ಮನೆ ಹೆಣ್ಣುಗಳಿಲ್ಲ ಅನ್ನೋದು ಕೇಳಿದ್ ನಾನು ನಮ್ಮ ಮನೆಯಾಗ ಅದಾವೆ ನೀವು ಯಾರಿಗೆ ಕೊಟ್ಟಿವ್ರಿ ನಾವು ಬೆಂಗಳೂರು ಕೊಟ್ಟಿವ್ರಿ ಧಾರವಾಡ ಕೊಟ್ಟಿವ್ರಿ ನೀವು ಆದ್ರೆ ಬೆಂಗಳೂರು ಧಾರವಾಡ ಕೊಡೋರು ನಿಮ್ಮ ಮನೆಗೆ ಹೆಣ್ಣು ಹೆಂಗೆ ಕೊಡ್ತಾರಪ್ಪ ರೈತರು ರೈತರಿಗೆ ಕೊಡಲಿಲ್ಲ ಅಂತಂದ್ರೆ ಮಂದಿ ಯಾರು ಕೊಡೋವ್ರಿ ಇವ್ರಿಗೆ ಯಾರು ಕೊಡೋರು ನಾ ಕೇಳಿದ್ ಮಂದಿನ ಯಾಕೆ ರೀ ಹುಡುಗರಿಗೆ ಅಂತ ಅವ್ ಬಾಯ್ ನೋಡ್ರಿ ಗುಟ್ಕಾತಿಂದ ಹೆಂಗೆ ಕೆಂಪಾಗಿ ಅದಕ್ಕೆ ಹೆಂಗೆ ಹೆಣ್ಣು ಕೊಡುದು ದೌಡ ಸಾಯ್ತ ಅವತ್ತು ನಮ್ಗೆ ಗೊತ್ತಿದ್ದು ಮಕ್ಕಳನ್ನೇನು ವಿಧ್ವೈರನ್ನ ಮಾಡೋದು ಏನಂತಂದ್ರೆ ಅವ್ರು ನಮ್ಮ ಹುಡ್ಗರ್ನ ಚಂದ ಕಾಪಾಡ್ಬೋಕೆ ಕಾಪಾಡ್ಬಾರ್ದು ನಾವು ಮನ್ಯಾಗ ಏನ್ರೀ ಹೊತ್ತು ಮುಣಗಣ್ಣ ಜೋಲಿ ಹೊಡಿತೈತಿ ಈ ವಯಸ್ಸಿನಾಗ ನಾ ಹುಡುಗರನ್ನ ಕೇಳಿದೆ ಎಲ್ಲಿ ಕಲ್ತ್ರೋ ದಾರು ಕುಡಿದನ್ನ ಅಂತ ನಾವು ಸಣ್ಣವ್ರು ಅವ್ರು ಲಗ್ನದ ಮೆರವಣಿಗೆ ನಡೀತಿತ್ರಿ ಪುಕಟ್ಟೆ ಕೊಡ್ತಿದ್ರು ಅದ್ರಾಗ ಕಲ್ತೀವ್ರಿ ಅಂತ ಹೇಳಿ ಅಂದ್ರೆ ಸಮಾಜ ಕೆಡ್ಸಾಕ ಯಾರು ಬಂದಿದ್ರಪ್ಪ ಮಂದಿ ಯಾರ ಹೊರಗಿಂದ ಬಂದಿದ್ರ ನಾವ ಎಲ್ಲರೂ ಕೂಡಿ ಕೆಡಿಸಿದವ್ರು ಒಂದು ಲಗ್ನ ಅಂತಂದ್ರೆ ಒಂದು ನೂರು ಹುಡುಗರು ಕೆಡ್ತಾವ್ ಇನ್ನೊಂದು ತಲೆಯಾಗ ಇಟ್ಕೋರಿ ನೀವು ಒಂದು ಲಗ್ನ ಆತು ಮೆರವಣಿಗೆ ಮಾಡಿದ್ರ ಅಂತಂದ್ರೆ ನೂರು ಹುಡುಗರು ಹೊಸ ದಾರು ಕುಡಿಯಾಕ ಏಳನೇ ಹತ್ತ ಹುಡುಗರು ದಾರು ಕುಡಿತಾವ್ ವಿಚಾರ ಮಾಡ್ರಿ ನೀವು ಎಲ್ಲರೂ ನೋಡ್ತೀರಿ ನೀವು ಆದ್ರೆ ಅವ್ರನ್ನ ತಿದ್ದಬೇಕಂತ ಒಬ್ಬರು ಅಂದಂಗಿಲ್ಲ ಅವ ಲಗ್ನದವಾಗ ಲಗ್ನ ಖರ್ಚು ಎಟ್ಟು ಬರ್ತೈತಲ್ಲ ನವಣಿಗೆ ಖರ್ಚುನು ಅಟ್ಟ ಬರ್ತೈತೆ ಆ ಡಾಲ್ವಿ ತಂದು ಹಚ್ಬೇಕು ಜನರೇಟರ್ ಹಚ್ಬೇಕು ಏನಂತಾರ ಅದಕ್ಕ ದನ್ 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 ದಂದ ಅಂತ ಗಾಡ ಅದರ್ತಿರ್ತಾವಪ್ಪ ಡಿ ಜಿ ಡಿ ಜೆ ಡಿ ಜಿ ಡಿ ಜಿ ತಂದು ಹಚ್ತಾರ ಅದ್ರ ಮುಂದೆ ಇವು ಮುಂದೆ ಕುಣಿತಿರ್ತಾವ ಮುಂದೆ ತಾಸು ಎರಡು ತಾಸಿಗೆ ಡಿ ಜಿ ಬಂದಾದ್ರೆ ಜನ್ರೇಟ್ರ್ ಸೌಂಡ್ನಾಗ ಕುಣಿತಿರ್ತಾವ ಯಾಕಂದ್ರೆ ಸುದ್ದಿ ಉಳಿದಿರೋದಲ್ಲ ಅದು ಯಾವಾಗ ಬಂದಾಗಿರ್ತೈತಿ ಅದು ಈಗ ಬರೇ ಸ ಜನ್ರೇಟರ್ ಒಂದ ನಡೆದೈತೆ ಆದರೂ ಕುಣಿತರ್ತಾವ ಯಾರಪ್ಪ ಕಲಿಸಿದವರು ನಿಮಗೆ ಹಿರಿಯರಿಗೆ ಬುದ್ಧಿ ಬುದ್ಧಿರ್ಲಿಲ್ಲನೋ ನೀವೇನೋ ಎಲ್ಲಾರೋ ಒತ್ತಿಟ್ಟಿರೇನು ನಿಮ್ಮ ಬುದ್ಧಿ ಮಕ್ಕಳಿಗೆ ಹೇಳಕ್ಕೆ ಬರಲಿಲ್ಲ ಮಕ್ಕಳಿಗೆ ತಿದ್ದಾಕೆ ಬರಲಿಲ್ಲ ನಾವು ತಪ್ಪಾಕತ್ತೀವಿ ರೈತರು ಒಕ್ಕಲಿಗಾರು ತಪ್ಪಾ ಹತ್ತೀವಿ ಇದನ್ನು ಭಾಳ ಕಾಳಜಿ ವಹಿಸ್ಬೇಕು ನಂದು ಒಂದು ಕಳ್ಕಳಿ ಪ್ರಾರ್ಥನೆ ಏನು ನಿಮ್ಮಲ್ಲಿ ಅಂತಂದ್ರ ನೀವು ರೈತರೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು ನಮ್ಮ ಹೆಣ್ಣು ಮಕ್ಕಳನ್ನ ಕೊಟ್ಟರೆ ರೈತರಿಗೇ ಕೊಡ್ತೀವಿ ಮತ್ತೊಬ್ಬರಿಗೆ ಕೊಡಂಗಿಲ್ಲ ಅಂತ ಅವ ಮಗ ನಮ್ಮನ್ನು ಕೇಳ ಒಂದು ಊರಿಗೆ ಹೋಗಿದ್ದೆ ಇಲ್ಲೇ ಬಾಗಲಕೋಟೆ ಜಿಲ್ಲಾದಾಗ ಊರು ಗೌಡ್ರಿ ಒಂದ ಮಗ ಅಲ್ಲಿ ಬೆಂಗಳೂರಾಗ ಭೇಟಿ ಆದ ನನಗೆ ಯಾಕೋ ಇಲ್ಲಾಕತ್ತ ನಾನು ನೌಕರಿಗೆ ಇಲ್ಲೇ ಅಂತ ಏನು ಅಂದೆ ವಾಚ್ಮನ್ ಅದಿನ ರೀ ಅಂದ ಊರ ಗೌಡನ ಮಗ ಅಲ್ಲಿ ವಾಚ್ಮನ್ ಅದಾನ ಯಾಕಂತ ಕೇಳಿದೆ ಬೆಂಗಳೂರಾಗೆ ನೌಕರಿ ಮಾಡ್ತಾರಂದ್ರೆ ಹುಡುಗಿಯನ್ ಕೊಡ್ತಾರ್ರಿ ಅತ್ತ ಮತ್ತು ನೀ ಏನು ಅಂತ ಹೇಳ್ತೀಯನಾ ಅವ್ರಿಗೆ ಅಂತ ಯಾತನ ಹೇಳಬಾರ್ದ್ರಿ ಅಂದ ನಾವು ಬೆಂಗಳೂರಾಗ ಅದಾರ ತಟ್ಟ ಹೇಳೋದು ಹುಡುಗನ ಲಗ್ನ ಆತ ಆಗ ಮುಂದೆ ಆರು ತಿಂಗಳು ಹೋಯ್ತು ಅವೇನು ಹೆಣ್ತಿನ ಕರ್ಕೊಂಡು ಹೋಗ್ಲಿಲ್ಲ ಬರೋದು ಹೋಗುದು ನಡ್ದಿತ್ತ ಅವಂದ ಆರು ತಿಂಗಳಾಗಣ ಎಲ್ಲ ಬ್ಯಾಗ್ ತಗೊಂಡ ಊರಿಗೆ ಬಂದ ಹೆಣ್ತನ್ಲಿ ಏನಾತ್ರಿ ಅಂತ ಕಾರ್ಖಾನೆ ಬಂದ್ ಆತದ ನಾ ಫ್ಯಾಕ್ಟ್ರಿ ಇದ್ನಲ್ಲ ಆ ಕಂಪ್ನಿನ ಬಂದಾತು ಅಂತಂದ ಅಂತ ಅಂದ ಏ ಮತ್ತ ಹೋಗಿರ್ ಬಿಡ್ರಿ ಇಲ್ಲೇ ಇದ್ದು ಬಿಡ್ರಿ ನಮ್ಮ ಹೊಲ್ದಾಗ ದಿನ ಇಪ್ಪತ್ತಾಳೆ ಕಸ ತೆಗ್ಯಾಕ ಬರ್ತಾವು ನಾವ್ಯಾಕೆ ಮಂದಿ ಕಡೆ ಆ ಹುಡಿಗೆ ಆಟೋ ತೀಗಿ ಸೆಟ್ ಆಗಿತ್ತದ ವಾತಾವರಣಕ್ಕೆ ಆದ್ರೆ ಮೊದಲು ಸೆಟ್ ಆಗಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ ಅಲ್ಲಿ ವಾಚ್ಮನ್ ಆಗೋ ಸ್ಥಿತಿ ಬರ್ತಿರ್ಲಿಲ್ಲ ಅದಕ್ಕೆ ನೀವು ಒಂದ್ ವೇಳೆ ಕರೆ ಒಕ್ಕಲಿಗಾರ ಆಗಿದ್ರಿ ಅಂದ್ರ ಒಕ್ಕಲಿಗರಿಗೆ ಹುಟ್ಟಿದ್ರಿ ಅಂದ್ರ ಒಕ್ಕಲಿಗರಿಗೆ ಹೆಣ್ಣು ಕೊಡ್ಬೇಕು ನೀವು ಬಿರುಸು ಇಲ್ಲಲ್ಲ ಇಲ್ಲ ನಾ ಅನಿಸಿದ್ರು ನಾಯನ್ ಸರಿ ಮಗ ಅಲ್ಲ ಒತ್ತ ವದ್ಯನ ಮಕ್ಕಳೇ ಅನ್ನವನ ನಾನು ಒಕ್ಕಲಿಗರ ಮಗನ ಅದೀನಿ ಯಾಕಂದ್ರ ನಮಗೀಗ ಈ ಸಣ್ಣ ಸಣ್ಣ ಪ್ರಕರಣಗಳನ್ನ ನೋಡೋದು ಬಹಳ ಕಷ್ಟ ಮನೆಯೊಬ್ಬರು ಮನಿಗೋದೆ ಅವ್ರವ್ ಆ ಹುಡುಗದ ಒಂದೇ ಸವನ ಪೀಡಿಸ್ತಿದ್ಲು ಏ ಲಗ್ನನ ಆಗೋಲ್ ನಿನಗ ಅವ್ರಿಗೆ ಮೊಮ್ಮಕ್ಳು ಬಂದಾವ್ ಇವ್ರಿಗೆ ಮೊಮ್ಮಕ್ಳು ಬಂದಾವ್ ನಾವ್ ಯಾವಾಗ ಮೊಮ್ಮಕ್ಳನ್ನ ಆಡಿಸೋದು ಅಂತ ಅವ್ರವ್ ಒಂದೇ ಸವನ ಅಂತಿದ್ಲು ಒಂದ್ ದಿವ್ಸ ಹುಡುಗ ಒಬ್ಬ ಕೆಣಮಗಳು ತನ್ನ ವಯಸ್ಸಿನಕ್ಕಿನ ಮೂರ್ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದ ಅವರು ಕೇಳಿರ್ಲಿ ಯಾರ ಇವ್ರಂತ ನೀನು ಅಂತಿದ್ದೆಲ್ಲ ಮೊಮ್ಮಕ್ಕಳಿಲ್ಲ ಹೇಳ್ತಿಲ್ಲ ಮೊಮ್ಮಕ್ಕಳು ಎಲ್ಲ ರೆಡಿಮೇಡ ತಂದಿನಿ ಅಂತ ಈಕಿನ ಗಂಡ ಸತ್ತಾನ ಹತ್ತು ವರ್ಷ ಆಗೈತಿ ಇವ ಮೂರು ಹುಡುಗರು ಈಕಿನ ನಿನ್ನ ಸಸಿ ಇವ ನಿನ್ನ ಮೊಮ್ಮಕ್ಕಳು ಅಂತ ಮುಂದೆ ಇದೇ ಸ್ಥಿತಿ ಬರುದೈತಿ ಒಂದ್ ವೇಳೆ ಹುಡುಗರಿಗೆ ಹುಡುಗಿಯರ್ನ ಕೊಡ್ಲಿಲ್ಲ ಅಂದ್ರೆ ಆಗೋದು ಇರ್ಲಿಲ್ಲ ಅಂದ್ರೆ ಆಗ್ತಾವೆಲ್ಲ ಎಲ್ಲ ನಮಗೆ ಎಲ್ಲ ಮನೆಯನ್ನು ಆಲಿಕೋದೋದೋದೋ ಒಳಗೆ ಗಂಡಸರು ಹೊರಡಿ ಸೀರಿ ಇಚ್ಛಾ ಐತಿ ನಿಮ್ಗೆ ಇದನ್ನು ಮಾಡ್ಬೇಕಂತ ಮಾಡಬಾರ್ದು ಇಚ್ಛಾ ಇತ್ತು ನಮ್ಮ ರೈತರ ಮಕ್ಳು ಹಿಂಗಾಗಬಾರ್ದು ಅಂತ ಅನ್ನಿಸ್ತಿತ್ತು ಅಂದ್ರೆ ಎಲ್ಲರೂ ನೀವು ರೈತರಿಗೆ ನಂದು ಭಿನ್ನೂ ಐತಿ ನಂದೊಂದು ಸಲಹೆನೂ ಐತಿ ನಿಮಗೆ ಯಾರು ಮೆತ್ತಗದಿರಿ ಅವ್ರಿಗೆ ನಂದು ಭಿನ್ನ ಗಟ್ಟಿದ್ರೆ ಅಂದ್ರೆ ಮಕ್ಳು ಕುಂಡಿಮ್ಯಾಗ ಒದ್ದೇನಂತೀನಿ ನಿಮ್ಮನೆಗೆ ಯಾರು ಹುಡುಗಿಯರನ್ನ ಕೊಡಬೇಕು ನೀವು ಮಾತ್ರ ನಿಮ್ಮ ಹುಡುಗಿಯರನ್ನ ಕೊಡಂಗಿಲ್ಲ ಇದು ಯಾವ ನ್ಯಾಯಪ್ಪ ಯಾವ ನ್ಯಾಯ ಇದು ಹಿಂಗಾದ್ರೂ ಸಮಾಜ ವ್ಯವಸ್ಥೆ ಉಳಿತಾವನ್ ರೈತರು ಉಳಿತಾರನ್ ಎಲ್ಲ ರೈತರು ಹಾದ್ರಪ್ಪ ಬೆಂಗಳೂರಿಗೆ ಏನು ಮಾಡೋರು ಊರಾಗ ಕುತ್ಕೊಂಡು ಮುಂದೆ ಏನು ಮಣ್ಣು ತಿನ್ನೋರು ಅದೀರಿ ಏನು ಮಣ್ಣು ತಿನ್ನೋರು ಅದೀವಿ ನಾವು ಇಲ್ಲಲ್ಲ ಅದಕ್ಕೆ ದಯವಿಟ್ಟು ರೈತರಾದವರು ನಮ್ಮ ಮಕ್ಕಳನ್ನ ನಾವು ರೈತರಿಗೆ ಕೊಡ್ತೀವಿ ರೈತರ ಮನೆಯಿಂದಾನೆ ತರ್ತೀವಿ ನಾವು ಉಳ್ದವ್ರಿಗೆ ಮಕ್ಕಳು ಕೊಡೋದಿಲ್ಲ ಅನ್ನೋ ಪ್ರತಿಜ್ಞೆ ಮಾಡ್ಬೇಕು ನೀವು ಯಾವ ನಿಮ್ಗೆ ಆಕೈತನ ಕಷ್ಟ ಯಾಕಂದ್ರೆ ನೀವೇ ಎಲ್ಲ ಮನೆ ಹಾಳು ಮಾಡಿದವ್ರು ಹೆಣ್ಮಕ್ಕಳು ಆ ಹುಡುಗ್ಯಾರ ಮನೆಯಾಗೆ ಏನಾರು ಬಂದು ಕೆಲಸ ಏನಕ್ಕೂ ಕೈ ಹಚ್ಚಬೇಡ ಇದಕ್ಕೆ ಕೈ ಹಚ್ಚಬೇಡ ನಿಮ್ಮ ಅಕ್ಕ ಇದು ಬರೇ ಸಾಲಿಕಲ್ಲಿ ನಿನ್ನ ದೊಡ್ಡ ಸಾಯಿಬುಕ್ ಕೊಡ್ತೀವಿ ಏನು ದೊಡ್ಡ ಸಾಯಿಬುಕ್ ಕೊಡ್ತೀರವಾ ತುಡುಗರಿಗೆ ತುಡಿದ್ರ ಅಂದ್ರೆ ಏನಪ್ಪ ಕೆಲಸ ಮಾಡ್ಲಾರ ಹೆಚ್ಚು ಪಡಿಬೇಕನ್ನ ಅವ್ರು ಯಾವಾಗ ಪರಿಶ್ರಮ ಪಡೋರ್ ಕೊಡ್ರಿ ಒಕ್ಕಲ್ತನ ಮಾಡೋರ್ ಕೊಡ್ರಿ ಎಲ್ಲರಿಗೆ ಅನ್ನ ನೀಡ ತನ ನಮ್ಮ ರೈತನ ಪ್ರತಿಷ್ಠೆ ಹೆಚ್ಚಾಗುದಿಲ್ಲ ಅಲ್ಲಿತನ ನೀವು ರೈತರು ಎಲ್ಲಿತನ ಹೀನ ಭಾವನೆ ತಾಳಿರ್ತಿರಲ್ಲ ಅಲ್ಲಿತನ ನಿಮ್ಮ ಉದ್ದಾರ ಯಾರು ಮಾಡೋದಿಲ್ಲ ಆತ್ಮೈ ಆತ್ಮನೋ ಬಂದು ಉದ್ದರೇದ್ ಆತ್ಮಾನಮಾತ್ಮಾನಂ ಆತ್ಮೈವ ಹ್ಯಾತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ ಭಗವದ್ಗೀತೆಯೊಳಗೆ ಏನಂತ ನಮ್ಮ ಉದ್ಧಾರ ಹೊರಗಿನವ್ರು ಯಾರು ಮಾಡಕ್ಕೆ ಸಾಧ್ಯ ಇಲ್ಲ ನಮ್ಮ ಉದ್ಧಾರ ನಾವ ಮಾಡ್ಕೋಬೇಕು ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪು ಆತ್ಮನಃ ಆತ್ಮರೇ ನಮ್ಮ ಆತ್ಮನೇ ನಮ್ಮ ಬಂಧು ನಮ್ಮ ಆತ್ಮನೇ ನಮ್ಮ ಶತ್ರು ನಮ್ಮ ಆತ್ಮ ಒಳ್ಳೆಯ ವಿಚಾರ ಮಾಡಿದ ನಮ್ಮ ಕಲ್ಯಾಣಕ್ಕತಿ ಅವನೇ ನಮ್ಮ ಬಂಧು ನಮ್ಮ ಆತ್ಮ ನನ್ನ ಮನಸ್ಸು ಕೆಟ್ಟ ವಿಚಾರ ಮಾಡಿತು ಅದೇ ನನ್ನ ಹಾಳು ಮಾಡೋದು ಅದೇ ನನ್ನ ಶತ್ರು ಆದ್ರಿಂದ ನಾವೇ ನಮ್ಮ ಶತ್ರುಗಳು ನಾವೇ ನಮ್ಮ ಮಿತ್ರರು ಇದನ್ನು ನಾವು ಮರೆಯೋಕ್ಕಾಗೋದಿಲ್ಲ ಮರೆಯೋಕ್ಕಾಗೋದಿಲ್ಲ ನಾವು ಸುಮ್ಮನೆ ಮಂದಿಗೆ ಆರೋಪ ಮಾಡ್ತೀವಿ ಮಂದಿಗೆ ದೋಷ ಕೊಡ್ತೀವಿ ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ ಹಂಗೇನಿಲ್ಲ ಎಲ್ಲದರ ಬೀಜ ಅದೀವಿ ಅದಕ್ಕೆ ದಯವಿಟ್ಟು ಕೃಷಿಕರು ನಾವು ಉಳ್ದಿದ್ದನ್ನು ಹಿಂದಾಗಡೆ ಹೇಳ್ತೀನಿ ಇದನ್ನ ಮೊದಲು ಹೇಳ್ತೀನಿ ಯಾಕಂತಂದ್ರೆ ಇದು ಪಕ್ಕಾ ತಲೆಯಾಗಿ ಇರಲಿ ತಮಗೆ ಮತ್ತು ನೀವು ಕೇಳ್ತೀರಿ ಎಷ್ಟರ ಮಟ್ಟಿಗೆ ಪಾಲಿಸ್ತೀರಿ ನಮಗೇನು ಗ್ಯಾರಂಟಿ ಇಲ್ಲ ನಿಮ್ಮದು ಸುಮ್ಮನೆ ಎಲ್ಲರೋ ಒಂದೊಂದು ಕಾಳ ನಾಡ್ತವ ಉಳಿದು ಎಲ್ಲ ಹಂಗೆ ಹೋಗ್ತವ ನನಗೆ ಗೊತ್ತೈತಿ ಆದರೂ ನಮ್ಮ ಕರ್ತವ್ಯಪ್ಪ ಹೇಳ್ಬೇಕಲ್ಲ ಯಾರೂ ಹೇಳಿಲ್ಲ ರೀ ನಮಗೆ ಅವಾಗ ತಿಳುವಳಿಕೆ ಅಂತ ಅನ್ನಬಾರ್ದು ನಮ್ಮ ಮುಂದಿನ ಪೀಳಿಗೆ ನೋಡ್ರಿ ಭಾಳ ದೊಡ್ಡ ಹಾನಿ ಆಕೈತಿ ಇದರಿಂದ ಸಮಾಜದ್ದು ಆ ಹುಡುಗರು ಏನು ಪಾಪ ಮಾಡ್ಯಾವ್ ನಿಮ್ಮ ಮನೆಯಾಗ ಹುಟ್ಟಿ ನಿಮ್ಮೂ ಹೌದಿಲ್ಲ ಹುಡುಗರು ನಾಲ್ವತ್ತು ವರ್ಷ ಆದರೂ ಮದುವೆ ಆಗಲ್ಲದ್ರೆ ಆ ಹುಡುಗರು ಮಾಡಿದ ಪಾಪ ಏನು ಕೃಷಿ ಮಾಡೋದು ಏನು ಹೊಲ್ದಾಗ ಹೋಗಿ ಮಳಿ ಬಿಸಿಲ ಚಳಿ ಅನ್ಲಾರ್ದ ಬೆಳೆ ಬೆಳೆಸೋದೇನು ಪಾಪದ ಕೆಲಸ ಇಂಥ ಪವಿತ್ರ ಕೆಲಸ ಮಾಡೋರಿಗೆ ನೀವು ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಕೊಡೋರ ಯಾರಿಗೆ ಎಲ್ಲರಿಗಿ ತಿನ್ನಾಕ ಹಾಕವ್ರ ಇವ್ರ ಸೀಮೆ ಮ್ಯಾಗ ನಿಂತ ಸೈನಿಕನಿಗೆ ಹಾಕೋರು ಇವರ ಬಜಾರದ ಕುಂತ ವ್ಯಾಪಾರಿ ತಿನ್ಸೋರು ಇವರ ಆಫೀಸ್ನಾಗ ಹೋಗಿ ನೌಕರಿ ಮಾಡೋರಿಗೆ ಹೊಟ್ಟೆಗೆ ಹಾಕವ್ರ ಇವರ ನಮ್ಮಂತ ಸ್ವಾಮಿಗಳಿಗೆ ಹೋಗಿ ಕರ್ಕೊಂಡು ಹೋಗಿ ಉಣಿಸೋರು ಇವರ ಎಲ್ಲರಿಗೂ ಉಣಸ ಅವ್ರೇನ್ ಪಾಪ ಮಾಡ್ಯಾರ ಇಂಥ ಮನುಷ್ಯರಿಗೆ ನೀವು ಹೆಣ್ಣು ಕೊಡಂಗಿಲ್ಲ ಅಂತೀರಂತಂದ್ರ ಏನಾರ ಮಾಡ್ಬೇಕು ನಿಮ್ಗೆ ಏನ್ ಶಿಕ್ಷಾ ಕೊಡ್ಬೇಕು ನೀವೇ ಹೇಳ್ರಿ ಮಕ್ಕಳು ನಿಮ್ಮೂ ಅದಾವು ಮೂರ್ಖತನನು ನಿಮ್ಮದ ಐತಿ ಮೂರ್ಖತನ ನಾವು ಮಾಡಕ್ ಹತ್ತೀವಿ ಇಲ್ಲಿ ಹಿಂಗ ನಮ್ಮ ಹುಡುಗಿನ್ ಕೊಡುದ್ರ ನೌಕರದಾರ್ನ್ ಹುಡುಕಾಡೋದು ಮಂದಿ ಹುಡುಗಿಯರ್ನ ನಮ್ಮ ಒಕ್ಕಲ್ತನ ಮಾಡೋ ಕೊಡುವಂತ ಕೇಳುದು ಇದ್ಯಾವ್ ನ್ಯಾಯಪ್ಪ ಇದಕ್ಕೆ ನ್ಯಾಯ ಅನ್ನಕ್ಕೆ ಬರುದಿಲ್ಲ ದಯವಿಟ್ಟು ಇಟ್ಕೊಳ್ರಿ ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ನ್ಯೂಸ್ ನೋಡ್ತಾ ಇರಿ ಸ್ತ್ರೀ ನ್ಯೂಸ್ ಇದು ಒಂದು ಹೊಸ ಅಧ್ಯಾಯ